ಓ ಅಣ್ಣಯ್ಯ, ರಸ ಹೊಡೆದಿದ್ದೀನಿ ದನ. ಹುಲಿ ಹುಲಿ. ಏನ? ಸಾಕು. ಇಷ್ಟ ಇದಾವಲ್ಲ ಇವ ಅಂದನ ಕಲ್ದ ಅಂದನ.
ಆರಾಮ ಎಲ್ಲ ನಿಮ್ಮ ಬೆಟಾಲಿಯನ್ ಬಂದಿದೆ. ಹ್ಞೂ ಯಜಮಾನ್ರೆ, ಬಂಡಿ ರಂಗನಾಥ ಸ್ವಾಮಿ ಅಲ್ವಾ?
ಹಾಂ ಸ್ವಾಮಿ.
ಹ್ಞೂ ಹ್ಞೂ ಹ್ಞೂ.
ಯಾವ ಊರ ಸ್ವಾಮಿ?
ನಮ್ಮದು ತುಮಕೂರು, ಯೂಟ್ಯೂಬರ್. ಎಲ್ಲರಿಗೂ ನಮಸ್ಕಾರ. ದಿನಾಂಕ 3/2/2025 ಸೋಮವಾರ. ಸೋಮವಾರ ಇವತ್ತು ಸೋಮವಾರ.
ಹಾಂ ಸ್ವಾಮಿ.
ನಾನಿವತ್ತು ತಾವರೆಕೆರೆಗೆ ಬಂದಿದ್ದೀನಿ. ಪ್ರತಿ ವರ್ಷ ಇಲ್ಲಿ ಜಾತ್ರೆ ನಡೆಯುತ್ತೆ. ಶ್ರೀ ಬಂಡಿ ರಂಗನಾಥ ಸ್ವಾಮಿ ಅಲ್ವಾ? ಶ್ರೀ ಬಂಡಿ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವ.
ಹಾಂ.
ಅದರ ಅಂಗವಾಗಿ ದನಗಳ ಜಾತ್ರೆ ಕೂಡ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ದನಗಳ ಜಾತ್ರೆ. ನಾನು ಹೋದ ವರ್ಷ ಮಾಡಿದ್ದೆ, ಹಾಗಾಗಿ ನಾನು ಈ ವರ್ಷನೂ ಕೂಡ ಬಂದಿದ್ದೀನಿ. ತಾವರೆಕೆರೆ, Sira taluk, Tumakuru ಜಿಲ್ಲೆ, ಭಾರಿ ದನಗಳ ಜಾತ್ರೆ. ಗೌಡ, ನಿಮ್ಮವ ನೋಡ್ತಾ ಇದ್ದೀರಾ?
ನಿಮ್ಮ ಗೌಡ್ರೆ, ಹಾಂ, ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ನಮ್ದೆಲ್ಲ ಇಲ್ಲೆಲ್ಲ ಹೋಗ್ಯಾರ. ಯಾವೂರ್ನವರು?
Tumakuru YouTube channel. ನಿಮ್ದಾಗ ಗೌಡ್ರೆ?
ಹಾಂ,
ಹಾಂ, ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ?
ಬೆಲೆ 30 ಹೇಳ್ತೀವಣ್ಣ.
ಹಾಂ, 30,000ನಾ?
30. ಹ್ಞೂ
ಇನ್ನೂ ಹೊಲ ಬಂದಿಲ್ಲ.
ಹ್ಞೂ
ಹ್ಞೂ, ಹೋರಿನಾ?
ಸರ ಸರ
ಕರ ಕರ ಕಡಸು.
ಹಾಂ,
30,000ನಾ? ಇದು ಅದೆಷ್ಟು ಹೇಳ್ತೀರಾ?
ಅದು 40.
ಹಾಂ, ಇವು ಸರಿನಾ?
ಅದೇ ಅದೇ ಅದೇ.
ತಾಯಿ ಮಗಳ, ತಾಯಿ ಮಗನ?
ಹಾಂ, ತಾಯಿ ಮಗ.
ತಾಯಿ ಮಗ, ತಾಯಿ ಮಗಳು.
ಹ್ಞೂ,
ಎಷ್ಟು ದಿನದ ಕರೋದು?
ಒಂದು 12 ದಿನ ಆಗೈತಿ ಇವತ್ತಿಗೆ.
12 ದಿನ ಆಗಿದೆ. ಹ್ಞೂ ಗೌಡ್ರ, ನಿಮ್ಮವ ನಿಮ್ಮವ ನಿಮ್ಮವ? ಹಾಂ, ಏನು ಬೆಲೆ ಕಟ್ಟಿದೆ ನಡಿಕೆ?
80,000 ಕಟ್ಟೈತೆ.
80,000. ಏನು ಬೀಜದೋರಿನ ಏನು ಹೋರಿಗಳ?
ಹಾಂ ಹಾಂ, ಹೋರಿ ಹೋರಿ
ಹೋರಿ ಹೋರಿ. ಅಲ್ಲೋ ಎರಡಲ್ಲು.
ಎರಡಲ್ಲು.
ಬೇಸಾಯ ಮಾಡಿದ್ದೀರಾ?
ಹಾಂ, ಬೇಸಾಯ ಸಿಕ್ಕಾಪಟ್ಟೆ ಬೇಸಾಯ.
ಹ್ಞೂ, ವ್ಯಾಪಾರ ಮಾಡಕ್ಕೆ ಬಂದಿದ್ದೀರಾ?
ಹಾಂ ಹಾಂ
ಹ್ಞೂ, ಮನೆ ಮುಂದೆ halllikar ತಳಿ ಇರುತ್ತಾ?
ಹಾಂ ಹಾಂ
ಹಾಂ, halllikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು.
ಹಾಂ, ಬೆಳೆಸ್ಬೇಕು, ಮಾಡಬೇಕು.
ಹಾಂ, ಹ್ಞೂ ಹ್ಞೂ ಹೆಗಲು ಗೊತ್ತಾಗ್ಬಿಡುತ್ತೆ.
ಹಾಂ ಹಾಂ ಹಾಂ,
80 ಹೇಳಿದಲ್ವಾ?
90.
90, 90,000 ಹೋರಿಗಳು.
ಹಾಂ, ಹೋರಿಗಳು.
ಹ್ಞೂ, ಗೌಡ್ರ, ನಿಮ್ಮವ?
ಹಾಂ, ನಮ್ಮವೇ.
ಹಾಂ, ಏನು ಬೆಲೆ ಕಟ್ಟಿದ್ದೀರಾ?
ಏನು ಕೊಡ್ಬೋದು ನೋಡಿ ಸ್ವಾಮಿ.
ಹೇಳಿ ಹೇಳಿ ನಿಮ್ಮ ಬೆಲೆ, ನಿಮ್ಮ ವಸ್ತು.
ನಾವು 80 ಹೇಳ್ತೀವಿ ಸ್ವಾಮಿ.
80,000. ಹೋರಿಗಳ?
ಹಾಂ,
ಹ್ಞೂ ಹ್ಞೂ. ಹಲ್ಲು
ಅಲ್ಲಿ ಮಾಡಿಲ್ಲ.
ಇನ್ನು ಹಲ್ಲು ಮಾಡಿಲ್ಲ. ಹಂಗಾದ್ರೆ 2 ವರ್ಷ.
ಹಾಂ,
ಹಾಂ ಹಾಂ. ಯಾವ್ರು ಗೌಡ್ರೆ?
Tavarekere ಇಲ್ಲೇ ಗೊಲ್ರಟ್ಟಿ.
ಇಲ್ಲೇನಾ? ಇಲ್ಲೇನಾ? Sira taluk.
ಅವು ಮೆಳೆ ಕೊಟ್ಟೆವು.
ಇವು ಮೇಳೆ ಕೊಟ್ಟವಾ? ಆಮೇಲೆ ಒಂದು ದನದ ಆಯಸ್ಸು ಎಷ್ಟು ವರ್ಷ ನಿಮ್ಮ ಪ್ರಕಾರ, ನಿಮ್ಮ ಅನುಭವದ ಪ್ರಕಾರ? ಒಂದು ದನದ ಆಯಸ್ಸು?
ಒಂದು 20 ವರ್ಷ.
ಹಾಂ ಹಾಂ ಹಾಂ. ಅಲ್ಲ, ಅಲ್ಲಿಗೆ ಬಂದ್ರಿ 20ರಿಂದ 25 ವರ್ಷ ಅಲ್ವಾ? ನಾವು ಹೆಂಗೆ ನೋಡ್ಕೊಂತೀವಿ ಹಂಗೆ.
ಹಾಂ,
ಹಾಂ, ಕರೆಕ್ಟ್. ಈಗ ನಮ್ಮ ಆರೋಗ್ಯ ನಾವು ಹೆಂಗೆ ನೋಡ್ಕೊಂತೀವಿ, ಅವು ಮಾತಾಡಲ್ವಲ್ಲ, ಅವ ವರ್ತನೆಯಲ್ಲಿ ಏನಾದ್ರು ಏರುಪೇರಾದಾಗ ನಾವು ಗಮನ ಮಾಡಬೇಕು.
ಹೌದು
ಹಾಂ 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 ಹಾಂ,
20ರಿಂದ 25 ಹೇಳ್ಬೋದಾ?
ಹೌದು.
25 ಹೇಳ್ಬೋದು.
ಹ್ಞೂ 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 ಹ್ಞೂ. ಜಾತ್ರೆಗೆ ಬರ್ತಾ ಇರ್ತೀರಾ?
ಹಾಂ ಹಾಂ,
ಹಾಂ, ಬರ್ತಾ ಇರ್ತೀವಿ ಸ್ವಾಮಿ.
ನಾನು ಹೋದ ವರ್ಷ ಜಾತ್ರೆಗೆ ಬಂದಿದ್ವು.
ಹಾಂ,
ಹೋದ ವರ್ಷ ಸ್ವಲ್ಪ ಜನ ಜಾಸ್ತಿ ಇದ್ವು, ಯಾಕೋ ಈ ವರ್ಷ ಸ್ವಲ್ಪ ಕಡಿಮೆ ಇದೆ ಅಲ್ವಾ? ಹಾಂ ಅಲ್ವಾ?
ದನ ಕಟ್ಟೋದಿಲ್ಲ ಸ್ವಾಮಿ.
ಹೋದ ವರ್ಷ
ನಮ್ಮ
ಹೌದು
ಬಂದಾಗ ಒಂದು ಸ್ವಲ್ಪ ದನಗಳು ಜಾಸ್ತಿ ಇದ್ವು.
ನಮ್ಮಂಥ ವಯಸ್ಸು.
ಹ್ಞೂ. ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಹಾಂ ಹಾಂ ಹಾಂ.
ಮನೆ ಮುಂದೆ ಒಂದು halllikar ತಳಿಯನ್ನು ಇಟ್ಕೊಳ್ಳಿ. halllikar ಹಸ ಇಟ್ಕೊಂಡ್ರೆ ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ?
ಹೌದು,
ಯಾಕಂದ್ರೆ ಇದು ಪ್ರಾಚೀನ ಪರಂಪರೆಯಿಂದ ಬಂದಿರುವಂಥ ಬಳುವಳಿ ಅಲ್ವಾ ಇದು. ಹಂಗಾಗಿ ಈ ತಳಿನ ಉಳಿಸ್ಕೋಬೇಕು, ಮುಂದಿನ ಪೀಳಿಗೆಗೆ ಜೋಪಾನಾಗಿ ಇಟ್ಕೋಬೇಕು.
ಸರಿ ಸರಿ.
ಹ್ಞೂ.
ಆತಮ್ಮ ಆತ ಅಲ್ಲೇ ಇದ್ದೀನಿ.
ಯಾರಿಗೆ ಕೊಟ್ಟಾರ? ಯಾನಾಗಣ ಏಟ್ಗೆ ನಾವ್ ಹೇಳಿದ್ವಿ
ನೋಡ್ಕೊಂಬರ್ರಪ್ಪ. ಯಾರಪ್ಪ ಫೋಟೋ ಹಿಡ್ಕೊಂಡು ಬರ್ತಾ ಇದ್ದಾರೆ.
14 14.
ನೆನ್ನೆ ಮನೆ ನಾನು ಇಷ್ಟಕ್ಕೆ ಇಷ್ಟಿಂದ ಇಷ್ಟು ಕೇಳ್ಕೊಂಬರ್ಬೇಕು.
ಏನೇ ಮೊನ್ನೆ ದಿನ ಬೈನಾಗ ಹೇಳ್ದ, ನೆನ್ನೆ ದಿನ ಒಂದೇ ದಿನಕ್ಕೆ ಅವನು ಇವನು ಗೊಲ್ರನಾಗ.
ನೋಡ್ರ, ನಿಮ್ದ ಏನು ಬೆಲೆ ಕಟ್ಟಿದ್ದೀರಾ?
ನಾನು ಆಗಿಲ್ಲ.
ಆಗಿಲ್ವಾ? ನಿಮ್ಮವ?
ನಮ್ಮ.
ಹೌದಾ?
ಗೌಡ್ರ, ನಿಮ್ಮವ ಇವು?
ಹ್ಞೂ, ನಮ್ಮ ಸ್ವಾಮಿ.
ಹಾಂ, ಏನು ಬೆಲೆ ಕಟ್ಟಿದ್ದೀರಾ?
ಇವಕ್ಕೆ 85 85.
ಹಾಂ ಹಾಂ, 85,000. ಹ್ಞೂ, ಹೋರಿಗಳ?
ಹೋರಿ ಇನ್ನೂ ಅಲ್ಲಿ ಮಾಡಿಲ್ಲ.
ಹ್ಞೂ, ಅಲ್ಲಿ ಇನ್ನೂ ಅಲ್ಲಿ ಮಾಡಿಲ್ಲ.
ಹ್ಞೂ
2 ವರ್ಷ ಹತ್ರ ಹತ್ರ ಅಲ್ವಾ?
ಹ್ಞೂ ಹ್ಞೂ.
ಯಾವ್ರು ಗೌಡ್ರೆ?
ಬ್ಯಾಗೇರಹಳ್ಳಿ
ತಾಲೂಕು?
ತಾಲೂಕು, ತುಮಕೂರು ಜಿಲ್ಲೆ, Sira ತಾಲೂಕು.
ಹಾಂ, ಯಾವ ತಾಲೂಕು? Sira taluk. ಹಾಂ ಹಾಂ ಹಾಂ.
ಹಾಂ
ಬರ್ತಾ ಇರ್ತಾರೆ ಈ ಜಾತ್ರೆಗೆ?
ಹಾಂ, ವರ್ಷ ವರ್ಷ ಬಂದ್ವಿ.
ಹೌದಾ? ಹೋದ ವರ್ಷ ಸ್ವಲ್ಪ ಜಾಸ್ತಿ ದನಗಳಿದ್ವು ಅಲ್ವ?
ಹೋದ ವರ್ಷ ಬಂದಿದ್ದು, ಹೋದ ವರ್ಷ ಇದ್ದು.
ಅಲ್ಲ, ಹೋದ ವರ್ಷ ಸ್ವಲ್ಪ ಜನ ಅಲ್ಲ, ದನ ಜಾಸ್ತಿ ಇತ್ತು ಹೋದ ವರ್ಷ ಅಲ್ವಾ?
ಹ್ಞೂ, ಹೋದ ವರ್ಷ ಜನನೂ ಇತ್ತು ಜಾತ್ರೆ.
ಸ್ವಲ್ಪ ಕಡಿಮೆ ಅಲ್ವಾ ಇತ್ತು.
ಹ್ಞೂ ಹ್ಞೂ, ಆಯ್ತು ಸ್ವಾಮಿ.
ಇನ್ನು ಬರ್ಬೋದು ಮುಂದೆ ಅಲ್ವಾ? ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಮನೆ ಮುಂದೆ halllikar ಹಸ ಇಟ್ಕೋಬೇಕು, halllikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು.
ಹಾಂ, ಉಳಿಸ್ಬೇಕು. ಹ್ಞೂ ಹಾಂ ಹಾಂ, ಉತ್ಪತ್ತಿ ಆಗುತ್ತೆ.
ಒಂದು ಸಂತತಿ ಇದ್ದರೆ, ಮನೆ ಮುಂದೆ ಹಸ ಇದ್ದರೆ ಸಂತತಿ ಉತ್ಪತ್ತಿ ಆಗುತ್ತೆ. ಹ್ಞೂ
ಹಾಂ
ಹ್ಞೂ. ಫೋನ್ ನಂಬರ್ ಇದೆಯಾ?
ಹಾಂ, ಐತೆ.
ಕೊಡಿ. ಬಾಯಿನಲ್ಲಿಲ್ವಾ?
ಬಾಯಿನಲ್ಲಿಲ್ಲ,
ಹ್ಞೂ
ತೆಗಿಬೇಕು.
ಹ್ಞೂ, ತೆಗಿಬೇಕು, ತಡೀರಿ ಬರ್ಕೊತೀನಿ.
ಹ್ಞೂ.